ಎರಡು, ಬೆಳಿಗ್ಗೆ ನಾನು ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಸಭೆಯನ್ನ ಕರೆದಿದ್ದೆ ನನ್ನ ಆಫೀಸ್ನಲ್ಲಿ. ಯಾಕೆ ಅಂದರೆ BBMP ಹೊರತುಪಡಿಸಿ ಉಳಿದ ಏರಿಯಾದು ಕೂಡ ನನಗೆ ಬರೋದ್ರಿಂದ. ಎರಡನೇದು, ಈಗ BBMP ವ್ಯಾಪ್ತಿಗೆ ಸಂಬಂಧಪಟ್ಟಂತ BBMP commissioner ಸಭೆಯನ್ನು ಕರೆದಿದ್ರು. ಒಂದು ಈಗ ಇದೇನು ನಮ್ಮ ಪರಿಸರ ಮಂಡಳಿ ಏನಿದೆ ಆ ಕಡೆಯಿಂದ ಏನು ಗೈಡ್ಲೈನ್ಸ್ ಇಶ್ಯೂ ಆಗಿದೆ ಅದ್ರ ಬಗ್ಗೆನೂ ಚರ್ಚೆ ಆಗಿದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಿ ಮಾಡುವಂಥ ಗಣೇಶನಿಗೆ ಅನುಮತಿ ಇರೋದಿಲ್ಲ, ಅವು ಮಾಡಬಾರ್ದು ಅಂತಿದೆ. ಈಗಾಗಲೇ ನಾವು ಕೆಲವು ಕಡೆ ಸೀಸ್ ಮಾಡಿದ್ದೇವೆ. ಯಾರು ಕೂಡ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಿ ಗಣೇಶನ ಉತ್ಪಾದನೆ ಮಾಡಿ ಅದು ಇಡುವಂಥದ್ದು, ಅದು ತಯಾರು ಮಾಡಿ ಇಡುವಂಥದ್ದು ಅದೆಲ್ಲ ಅವಕಾಶಗಳಿಲ್ಲ. ಅದನ್ನು ನಾವು ತಿಳುವಳಿಕೆಯನ್ನು ಮೂಡಿಸ್ಲಿಕ್ಕೆ ನಮ್ಮ ಅಧೀನಾಧಿಕಾರಿಗಳು ತಿಳಿಸಿದ್ದೇವೆ. ಎರಡನೇದು, ಇಲ್ಲಿ ಜೋನಲ್ ಲೆವೆಲ್ BBMP ವ್ಯಾಪ್ತಿಯಲ್ಲಿ ಜೋನಲ್ ಲೆವೆಲಲ್ಲಿ ಕಮಿಟಿಯನ್ನು ಮಾಡಿದ್ದಾರೆ. ನಮ್ಮ ಏನು KSPC ಇದೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳ ಅಧಿಕಾರಿ, ಪೊಲೀಸ್ ಅಧಿಕಾರಿ ಮತ್ತು JC ಅವರ ಅಧ್ಯಕ್ಷತೆ ಕಮಿಟಿಯ ಒಂದು ಟೀಮನ್ನು ಮಾಡಿ ಅದನ್ನು ನಿರ್ವಹಣೆಯನ್ನು ಮಾಡಲಿಕ್ಕೆ ಸಿಂಗಲ್ ವಿಂಡೋದಲ್ಲಿ ಅನುಮತಿಯನ್ನು ಕೊಡಲಿಕ್ಕೆಲ್ಲ ಮಾಡಿದ್ದಾರೆ. ನಾನು ನಮ್ಮ ತಾಲೂಕಾ ಲೆವೆಲಲ್ಲಿ ರೂರಲ್ ಏರಿಯಾದಲ್ಲಿ ಒಂದು ತಾಲೂಕಾ ಲೆವೆಲಲ್ಲಿ ತಹಸೀಲ್ದಾರರು, EO and ಸಂಬಂಧಪಟ್ಟಂಥ ಗ್ರಾಮ ಪಂಚಾಯಿತಿಯ PDO ನಾವು ಕಮಿಟಿಯನ್ನು ಮಾಡಿದ್ದೇವೆ. ಹಾಗಾಗಿ ಮೂರು ವಿಷಯ: ಒಂದು ಅನುಮತಿ ಕೊಡೋದ್ರ ಬಗ್ಗೆ, ಎರಡನೇದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಿರುವಂಥ ಗಣಪತಿಯನ್ನು ಬಳಸದೇ ಇರೋದ್ರ ಬಗ್ಗೆ, ಮೂರು ಆ ತಂಡಗಳನ್ನು ರಚನೆಯನ್ನು ಮಾಡಿ ಒಂದು ಅದೇನಾದರೂ ಆ ಥರ ಏನಾದರೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ತಯಾರು ಮಾಡ್ತಾರೆ ಅದನ್ನು ಸೀಸ್ ಮಾಡ್ಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀವಿ. ಉಳಿದಂತೆ ಎಲ್ಲ ರೀತಿಯ ಹಬ್ಬಕ್ಕೆ ಸಂಬಂಧಪಟ್ಟಂಥ ಅನುಮತಿ ಏನು ಕೊಡಬೇಕು ಅದು ಯಾವುದೇ ತೊಂದರೆ ಆಗದೆ ಕೊಡ್ಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದೇವೆ.
ಕೊಟ್ಬಿಟ್ಟಿದ್ದೀರಾ ಸರ್? ಈ ಒಂದು 15 ದಿನದ ಒಳಗಡೆ ಕೊಡಿಸ್ಬೇಕು ಅಥವಾ ಒಂದು ತಿಂಗಳು?
ಇಲ್ಲ, ಅದು ನಮ್ಮಲ್ಲಿ ಆ ಥರ ಯಾವುದೇ ಡೈರೆಕ್ಷನ್ ನಮ್ಮಿಂದ ಇಲ್ಲ. ಲಾಸ್ಟ್ ಟೈಮು ಪೊಲೀಸ್ ಕಮಿಷನರ್ ಒಂದು ಕೊಟ್ಟಿದ್ರು. ಪೊಲೀಸ್ನವರು ಅವ್ರ ಸೇಫ್ಟಿ ಸೆಕ್ಯೂರಿಟಿ ದೃಷ್ಟಿಯಿಂದ ಎಷ್ಟು ದಿವಸ ಕೊಡ್ಲಿಕ್ಕೆ ಬರುತ್ತೆ ಅಷ್ಟು ಕೊಡ್ತೀವಿ. ನಮ್ಮಿಂದ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ.